ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಕೆಂಭಾವಿ ಪಟ್ಟಣವು ಐತಿಹಾಸಿಕವಾಗಿದ್ದು, ಭಾವೈಕ್ಯತೆಯ ಶರಣರು, ಸೂಫಿ ಸಂತರು ನಡೆದಾಡಿರುವ ಸಂಪದ್ಭರಿತ ನಾಡಾಗಿದೆ. ಆದರೆ ಪಟ್ಟಣದ ಹೃದಯ ಭಾಗದಲ್ಲಿರುವ ಶ್ರೀ ಬಲಭೀಮ ದೇವಸ್ಥಾನ ಮಾತ್ರ ಮಳೆಗಾಲದಲ್ಲಿ ನೋಡಲಾಗದ ಸ್ಥಿತಿಯಲ್ಲಿರುತ್ತೆ. ಸುಮಾರು ಅಂದಾಜು 100 ವರ್ಷಗಳ ಇತಿಹಾಸವಿರುವ ದೇವಸ್ಥಾನ ಇದಾಗಿದೆ. ಆದರೆ ಮಳೆಗಾಲದಲ್ಲಿ ಚರಂಡಿ ನೀರುಗಳಿಂದ ಜಲಾವೃತಗೊಂಡಿರುತ್ತೆ. ಊರಿನವರೆಲ್ಲರೂ ಕಂಡು ಕಾಣದ ಹಾಗೆ ಸುಮ್ಮನೆ ನೋಡ್ಕೊಂಡು ಹೋಗ್ತಾರೆ. ಆದರೆ ಇಂದು ಒಂದು ದೃಢ ಸಂಕಲ್ಪದೊಂದಿಗೆ ಶ್ರೀ ಬಲಭೀಮ ದೇವಸ್ಥಾನದ ಜೀರ್ಣೋದ್ಧಾರ ಸಭೆಯನ್ನ ಕೆಂಭಾವಿ ಪಟ್ಟಣದ ಶ್ರೀ ಕೇದಾರಲಿಂಗ ದೇವಸ್ಥಾನದ ಕಟ್ಟೆಯಲ್ಲಿ ಊರಿನ ಹಿರೇಮಠ ಸಂಸ್ಥಾನದ ಶ್ರೀಗಳು, ಪ್ರಮುಖರು, ಪ್ರಗತಿಪರ ರೈತರು, ವಿವಿಧ ಸಂಘಟನೆಗಳ ಪ್ರಮುಖರು, ವರ್ತಕರು, ವಿವಿಧ ಸಮಾಜದ ಮುಖಂಡರುಗಳು ಸೇರಿ ಸಮಾಲೋಚನೆ ನಡೆಸಿ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಈ ಸಭೆಯಲ್ಲಿ ಪ್ರಮುಖರ ವಿಚಾರ ಮತ್ತು ಅಭಿಪ್ರಾಯಗಳನ್ನು ಕ್ರೋಢೀಕರಿಸಲಾಗಿತ್ತು. ಈ ದೇವಸ್ಥಾನವು ಪುರಾತನ ಇತಿಹಾಸ ಹೊಂದಿರುವುದರಿಂದ ಮುಂದಿನ ಪೀಳಿಗೆಗೆ ವಾಸ್ತುಶಿಲ್ಪ ಕೇಂದ್ರವಾಗಿ ನಿರ್ಮಾಣವಾಗುವ ದೃಷ್ಟಿಯಲ್ಲಿ ದೇವಸ್ಥಾನದ ಕಟ್ಟಡವನ್ನ ನಿರ್ಮಿಸಬೇಕು. ಉತ್ತಮವಾದ ಅಡಿಪಾಯವನ್ನ ಹಾಕಿ ದೇವಸ್ಥಾನವನ್ನ ನಿರ್ಮಾಣ ಮಾಡಬೇಕೆಂದು ಹಲವಾರು ಜನ ಪ್ರಮುಖರು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಹಾಗೆ ದೇವಸ್ಥಾನಕ್ಕೆ ಒಂದು ನೀಲಿ ನಕ್ಷೆಯನ್ನ ರೂಪಿಸಬೇಕು, ವಾಸ್ತು ಪ್ರಕಾರವಾಗಿ ಶ್ರೀ ಬಲಭೀಮ ದೇವಸ್ಥಾನ ನಿರ್ಮಾಣವಾಗಬೇಕು, ನಾವೆಲ್ಲರೂ ತನುಮನ ಧನ ಸಹಾಯ ಹಸ್ತವನ್ನ ಮಾಡಬೇಕು, ದೇವಸ್ಥಾನಕ್ಕೆ ಸಮಿತಿಯನ್ನ ರಚನೆ ಮಾಡಬೇಕು. ಹೀಗೆ ಹತ್ತು ಹಲವಾರು ಅಭಿಪ್ರಾಯಗಳನ್ನ ಸಂಗ್ರಹಿಸಿ ಸಭೆಯನ್ನ ಯಶಸ್ವಿಗೊಳಿಸಲಾಯಿತು. ಈ ಸಂದರ್ಭದಲ್ಲಿ ಊರಿನ ಪ್ರಮುಖರು, ಹಿರಿಯರು, ಮುಖಂಡರು, ಯುವಕರು ಅನೇಕರು ಉಪಸ್ಥಿತರಿದ್ದರು. ವರದಿ Rachappa S Kumbar, news 26 Kannada, Surapura.
Poojary ಯಾಳಿಗೆ ಸಾಕಿನ ಕೆಂಭಾವಿಯವರು 51,000 ರೂಪಾಯಿ ದೇಣಿಗೆಯನ್ನು ಕೊಟ್ಟಿದ್ದಾರೆ. ಆ ಭಗವಂತನು ಕೂಡ.
ದೇವಸ್ಥಾನದ ಜೀರ್ಣೋದ್ಧಾರ ಸಲುವಾಗಿ ಈ ಒಂದು ಸಭೆಯಲ್ಲಿ ಉಪಸ್ಥಿತಿರುವಂತಹ ಸಿದ್ದನಗೌಡ ಪೊಲೀಸ್ ಪಾಟೀಲ್ ಕೆಂಬಾವಿಯವರೇ ಹಾಗೂ ಬಾಬುಗೌಡ ಮಾಲಿಪಾಟೀಲ್ ಅವರೇ ಮತ್ತು ಕುಲಕರ್ಣಿಯ ಎಲ್ಲ ಬಂಧುಗಳೇ ಮತ್ತು ಊರಿನ ಎಲ್ಲ ಹಿರಿಯರೇ, ರೈತರೇ, ಮುಖಂಡರೇ.
ನಮಸ್ಕರಿಸಿ ಹಾಗೂ ಊರಿನ ಹಿರಿಯರಾದಂಥ ಎಲ್ಲರಲ್ಲಿ ನಮಸ್ಕಾರಗಳನ್ನು ತಿಳಿಸಿ, ನಾವೀಗ ಗುಡಿ ವಿಚಾರ ಬಗ್ಗೆ ಏನಾಗ ಹೇಳ್ಬೇಕಪ್ಪ ಅಂತಂದ್ರೆ ಒಂದು ಮೂರ್ನಾಲ್ಕು ಕಡೆಗೆ ಏನಪ್ಪ ಆಲ್ರೆಡಿ ಹೋಗಿ ಬಂದಿದ್ದೀವಿ. ಇಲ್ಲಿ ಬುನ್ನೂರು ಕರೆಮಾಯಿ ಗುಡಿನೂ ಮಾಡಿದ್ದಾರೆ. ಮೊದಲು ಅವರು ಎಸ್ಟಿಮೇಟ್ ಏನಪ್ಪ ಅಂತಂದ್ರೆ 60ರಿಂದ 70 ಲಕ್ಷ ರೂಪಾಯಿ ಹೇಳಿದ್ರಂತ. ಈಗ 1 ಕೋಟಿ 20-25 ಲಕ್ಷ ರೂಪಾಯಿ ಬಂದು ಏನಪ್ಪ ಅದು ನಿಂತದ. ಮೊದಲಿನ ವಾತಾವರಣಕ್ಕೆ ಈಗಿನ ವಾತಾವರಣಕ್ಕೆ ಭಾಳ ಏನಪ್ಪ ಡಿಫ್ರೆನ್ಸ್ ಅದ. ಅಲ್ಲಿಂದ ಏನಪ್ಪ ಅಂದ್ರೆ ಮತ್ತೆ ಇದರಕ್ಕನ ಹೋಗಿದ್ವಿ ನಾವು ಆಲ್ರೆಡಿ ದೇವಪುರ ಗುಡಿಗಳಿಗೂ ಹೋಗಿ ಬಂದ್ವಿ. ಒಂದು ಮೂರ್ನಾಲ್ಕು ಕಡೆ ಹೋಗಿ ಬಂದ್ವಿ. ಮೊದಲಿನ ಎಸ್ಟಿಮೇಟ್ಗೆ ಈಗಿನ ಎಸ್ಟಿಮೇಟ್ಗೆ ಭಾಳ ಏನಪ್ಪ ಅಂತಂದ್ರೆ ವ್ಯತ್ಯಾಸ ಅದಾವ. ಈಗ ನಾವು ಮಾಡ್ಬೇಕಾಗಿತ್ತಪ್ಪ ಅಂತಂದ್ರೆ ಮತ್ತೆ 2 ವರ್ಷ ಆಗ್ತದೆ ಈಗ ಗುಡಿ. ಅದರ ಸಲುವಾಗಿ ಏನಪ್ಪ ಅಂದ್ರೆ ದೈವದವ್ರು ಎಲ್ಲ ಸಂಬಂಧಿ ಕಲ್ತು.
ಅರುಣ್ ಸಾವ್ಕಾರ್ ಕಾರ್ಯಾಧ್ಯಕ್ಷರು. ಅವರಿಬ್ಬರು ಏನು ನಿರ್ಣಯ ಆರ್ಥಿಕ ಹೆಂಗೆ ಮಾಡ್ಬೇಕು ಅನ್ನೋದು ನಮ್ಮೆಲ್ಲರೂ ಕೂಡ ಸಲಹೆ ಸೂಚನೆಗಳನ್ನು ತಗೋತಾರೆ.
ಮಾತಾಡಿದ್ವಿ. ಮೈಪಾಲ್ ರೆಡ್ಡಿ ಕಾರ್ಯದರ್ಶಿ, ತಿಪ್ಪಣ್ಣ ಅವರು ಎಲ್ಲರೂ ಸದಸ್ಯರಾಗಬೇಕು. ಅವ್ರು ಏನು ನಿರ್ಣಯ ತಗೋತಾರೆ, ಕೃಷ್ಣಯ್ಯ, ತಿಪ್ಪಣ್ಣ ಅವರೆಲ್ಲರೂ ಆಗಬೇಕು. ಯಾರು ಬೇಡ, ಆಗಬೇಕು. ನಾವು ಹಿನ್ನೆಲೆ ಇರ್ತೀವಿ.
ಅಯೋಧ್ಯೆಯಲ್ಲಿ ಕೂಡ ಶ್ರೀ ಪ್ರಭು ಶ್ರೀರಾಮಚಂದ್ರನ ಪ್ರಾಣ ಪ್ರತಿಷ್ಠಾಪನೆ. ಶ್ರೀರಾಮನ ಪ್ರಾಣ ಹನುಮಂತ ಒಂದೇನೋ ಸುಸಂಧಿ, ಅಲ್ಲಿ ಜನವರಿ 22ಕ್ಕೆ ಅವನ ಪ್ರತಿಷ್ಠಾಪನೆ. ಅವನ ಪ್ರಾಣ, ಅವನ ರಾಮನ ಭಕ್ತನಾಗಿರ್ತಕ್ಕಂಥ ಆಂಜನೇಯ ಸ್ವಾಮಿಯ ಜೀರ್ಣೋದ್ಧಾರ ಎಂಥ ಒಂದು ಸುಸಂದರ್ಭ ಅಂತೇಳಿ ನನಗನ್ಸ್ಲಕತ್ತದ. ಈ ಸುಸಂದರ್ಭದೊಳಗೆ ಒಂದು ಕೇಳಿಕೊಳ್ಳೋದೇನಪ್ಪ ಅಂತಂದ್ರೆ, ಒಂದು ದೇವಸ್ಥಾನ ಬಿಚ್ಚಲಕತ್ತೀವಪ್ಪ ಅಂತಂದ್ರೆ ಅದರದ್ದೇ ಆಗಿರ್ತಕ್ಕಂಥ ಕೆಲವೊಂದು ನಿಯಮಗಳದಾವೆ. ಇಲ್ಲಿ ಹಿರಿಯರದಾರ.
ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.